ಆತ್ಮೀಯ ವೀಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ramayan ಕಥಾಮೃತಕ್ಕೆ ಆತ್ಮೀಯ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ಗಂಗಾ ನದಿಯ ವೃತ್ತಾಂತವನ್ನ ಹಾಗೂ ಕಪಿಲ ಮಹರ್ಷಿಯ ಕೋಪಾಗ್ನಿಯಿಂದ ಸಂಗಾರನ 60,000 ಮಕ್ಕಳು ಹೇಗೆ ಸುಟ್ಟು ಭಸ್ಮವಾಗಿದೆ ಎಂಬುದನ್ನು ತಿಳಿಸಿಕೊಡಲಾಗಿದೆ. ಈ ಸಂಚಿಕೆಯಲ್ಲಿ ಗಂಗಾ ನದಿಯ ಮುಂದಿನ ವೃತ್ತಾಂತವನ್ನು ತಿಳಿಸಿಕೊಡಲಾಗುವುದು ಹಾಗೂ ಅಶ್ವಮೇಧ ಯಾಗದ ಮುಂದಿನ ಭಾಗವನ್ನು ಈ ಸಂಚಿಕೆಯಲ್ಲಿ ಬಿತ್ತರಿಸಲಾಗುವುದು. ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನೀವು ನೀಡುವ ಬೆಂಬಲವು ನಮ್ಮ ಮುಂದಿನ ಹೊಸ ಅಧ್ಯಾಯವನ್ನು ನಿಮ್ಮ ಮುಂದೆ ತರಲು ನಮಗೆ ಪ್ರೇರಣೆಯಾಗುತ್ತದೆ. ಮಹರ್ಷಿಗಳು ಗಂಗಾ ನದಿಯ ವೃತ್ತಾಂತವನ್ನು ವಿವರಿಸುತ್ತಾ ಹೀಗೆ ಹೇಳುತ್ತಾರೆ. ಸಂಗಾರ ಪುತ್ರರು ಇನ್ನೂ ಮರಳಿ ಬರದಿರಲು ಸಂಗಾರನು ಅಶುಮಂತನನ್ನ ಕರೆದು ನಿಮ್ಮ ಚಿಕ್ಕಪ್ಪಂದಿರ ಮರಳಿಕೆಯ ವಿವರವನ್ನ ತಿಳಿದುಕೊಂಡು ಬರಲು ಕಳುಹಿಸುತ್ತಾನೆ. ಸಂಗಾರನಿಂದ ಆಜ್ಞಾಪನಾದ ಅಶುಮಂತನು ಖಡ್ಗವನ್ನ ಧನುರ್ಬಾಣಗಳನ್ನು ತೆಗೆದುಕೊಂಡು ವೇಗದಿಂದ ಹೊರಟು ತನ್ನ ಚಿಕ್ಕಪ್ಪಂದಿರ ತೋಡಿರುವ ದಾರಿಯಿಂದಲೇ ಪಾತಾಳವನ್ನ ಪ್ರವೇಶಿಸಿದನು. ಅಲ್ಲಿ ದಿಗ್ಗಜನನ್ನ ಕಂಡು ಅದಕ್ಕೆ ನಮಸ್ಕರಿಸಿ ವಿನಯದಿಂದ ಯಜ್ಞಾಶ್ವದ ಬಗ್ಗೆ ವಿಚಾರಿಸಿದನು. ದಿಗ್ಗಜವು, ಅಶುಮಂತ, ಹೀಗೆ ಮುಂದೆ ಹೋದರೆ ನಿನ್ನ ಕೆಲಸವು ಕೈಗೂಡುವುದು ಎಂದಿತು. ಅದರಂತೆ ಅಶುಮಂತನು ಮುಂದೆ ಹೋಗುತ್ತಾ ಅಲ್ಲಲ್ಲಿ ಇದ್ದ ದಿಗ್ಗಜರನ್ನ ಕಂಡು ನಮಸ್ಕರಿಸಿ ಅಶ್ವದ ಬಗ್ಗೆ ವಿಚಾರಿಸುತ್ತಾ ಮುಂದೆ ನಡೆದನು. ಅಲ್ಲೇ ಒಂದು ಕಡೆ ಬಿದ್ದಿದ್ದ ದೊಡ್ಡ ಭಸ್ಮದ ರಾಶಿಯನ್ನ ಕಂಡನು. ತನ್ನ ಚಿಕ್ಕಪ್ಪಂದಿರೇ ಆ ವ್ಯವಸ್ಥೆಯನ್ನ ಹೊಂದಿರಬಹುದು ಎಂದು ಊಹಿಸಿ ದುಃಖ ಪಡುತ್ತಿರಲು ಅಲ್ಲಿ ತನ್ನ ಯಜ್ಞದ ಅಶ್ವವು ಮೇಯುತ್ತಾ ನಿಂತಿರುವುದನ್ನ ಕಂಡನು. ಸಂಕಟದಿಂದ ತನ್ನ ಪಿತೃಗಳಿಗೆ ಜಲಕ್ರಿಯೆ ಮಾಡಬೇಕೆಂದು ನೀರಿಗಾಗಿ ಹುಡುಕುತ್ತಿರಲು ಅಲ್ಲಿ ತನ್ನ ಚಿಕ್ಕಪ್ಪಂದರಿಗೆ ಸೋದರ ಮಾವನಾದ ಪಕ್ಷಿರಾಜನಾದ ಗರುಡನನ್ನ ಕಂಡರು. ಗರುಡನು, ಅಶುಮಂತ, ನಿನ್ನ ಚಿಕ್ಕಪ್ಪಂದಿರ ವಧೆಗಾಗಿ ದುಃಖಿಸಬೇಡ. ಲೋಕಕ್ಷೇಮಕ್ಕಾಗಿ ಈ ವಧೆಯು ನಡೆದಿದೆ. ಮಹಾತ್ಮರಾದ ಕಪಿಲರಿಂದ ಇವರ ಭಸ್ಮವಾಗಿರುವರು. ಇವರೆಲ್ಲರೂ ಬ್ರಹ್ಮನಿಂದ ಮರಣ ಹೊಂದಿರುವರು. ಇವರಿಗೆ ಯಾವ ಜಲಾಶಯದ ನೀರಿಂದಲೂ ಜಲಕ್ರಿಯೆ ಮಾಡುವಂತಿಲ್ಲ. ಲೋಕಪಾವನೀಯವಾದ ಗಂಗಾ ನದಿಯನ್ನ ಕರೆತಂದು ಈ ಬೂದಿಯ ರಾಶಿಯ ಮೇಲೆ ಹಾಯಿಸು. ಅದರಿಂದ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುವುದು. ಈಗ ಮೊದಲು ಈ ಯಜ್ಞದ ಕುದುರೆಯನ್ನು ತೆಗೆದುಕೊಂಡು ಹೋಗಿ ನಿನ್ನ ತಾತ ಸಂಗಾರ ಚಕ್ರವರ್ತಿಯ ಯಜ್ಞವನ್ನು ಪೂರ್ತಿ ಮಾಡಿಸು ಎಂದನು. ಗರುಡನ ಮಾತನ್ನ ಕೇಳಿ ಅಶುಮಂತನು ಯಶ್ವದ ಯಜ್ಞವನ್ನು ಕರೆದುಕೊಂಡು ದೀಕ್ಷೆ ವಹಿಸಿದ ಸಂಗಾರನಿಗೆ ಒಪ್ಪಿಸಿ ಅಲ್ಲಿ ನಡೆದ ವೃತ್ತಾಂತವನ್ನ ಗರುಡನ ಹೇಳಿದ ವಿಷಯವನ್ನ ಹೇಳಿದನು. ತನ್ನ ಪುತ್ರರ ವಿನಾಶದ ವಾರ್ತೆಯನ್ನ ಕೇಳಿ ದುಃಖದಿಂದ ಸಂಗಾರನು ಆರಂಭಿಸಿದ ಯಜ್ಞವನ್ನ ಶಾಸ್ತ್ರೋಕ್ತವಾಗಿ ಮುಗಿಸಿ ತನ್ನ ಪಟ್ಟಣಕ್ಕೆ ಹಿಂತಿರುಗಿದನು. ತನ್ನ ಮಕ್ಕಳ ಜಲಕ್ರಿಯೆಗಾಗಿ ಗಂಗೆಯನ್ನು ತರಲು ಉಪಾಯವನ್ನ ಕಾಣದೆ 30,000 ವರ್ಷಗಳ ರಾಜಭಾರ ಮಾಡಿ ಸ್ವರ್ಗಸ್ಥನಾದನು. ಸಂಗಾರನ ಮರಣದ ನಂತರ ಅಯೋಧ್ಯೆಯ ಪ್ರಜೆಗಳು ಅಶುಮಂತನನ್ನ ರಾಜನಾಗಿ ಮಾಡಿದರು. ಅಶುಮಂತನು ಪರಮ ಧಾರ್ಮಿಕನಾದ ರಾಜನೆಂದು ಹೆಸರು ಪಡೆದು ಕೊನೆಗಾಲದಲ್ಲಿ ತನ್ನ ಮಗನಾದ ದಿಲೀಪನಿಗೆ ರಾಜ್ಯವನ್ನು ವಹಿಸಿ ಹಿಮವತ್ ಪರ್ವತದಲ್ಲಿ 32,000 ವರ್ಷಗಳ ತಪಸ್ಸು ಮಾಡಿ ಕೊನೆಗೆ ಸ್ವರ್ಗವನ್ನು ಸೇರಿದನು. ಆ ನಂತರ ದಿಲೀಪನು ಕೂಡ ತನ್ನ ತಾತಂದಿರ ವಧೆಯ ವಿಚಾರವನ್ನು ತಿಳಿದು ಅವರಿಗೆ ಸದ್ಗತಿಯನ್ನ ಉಂಟು ಮಾಡಲು ಭೂಮಿ ಗಂಗೆಯನ್ನ ತರಲು ಉಪಾಯವನ್ನ ತಿಳಿದೇ ಚಿಂತಿಸುತ್ತಿದ್ದನು.
ದಿಲೀಪನಿಗೆ ಭಾಗೀರಥನೆಂಬ ಮಗನಾದನು. ದಿಲೀಪನು ಅನೇಕ ಯಜ್ಞಗಳನ್ನು ಮಾಡಿ 30,000 ವರ್ಷಗಳ ರಾಜ್ಯವನ್ನು ಆಳಿ ಕೊನೆಗೆ ವ್ಯಾಧಿ ಪೀಡಿತನಾಗಿ ಮರಣ ಹೊಂದಿದನು. ಆಮೇಲೆ ರಾಜ್ಯಕ್ಕೆ ಬಂದ ರಾಜರ್ಷಿಯಾದ ಭಗೀರಥನು ರಾಜ್ಯವನ್ನ ಮಂತ್ರಿಗಳ ವಶಕ್ಕೆ ಒಪ್ಪಿಸಿ ಗೋಕರ್ಣ ಕ್ಷೇತ್ರದಲ್ಲಿ ಮಕ್ಕಳನ್ನ ಪಡೆಯಬೇಕೆಂಬ ಉದ್ದೇಶದಿಂದ ಮತ್ತು ಗಂಗೆಯನ್ನ ತರಬೇಕೆಂದು ಸಂಕಲ್ಪದಿಂದಲೂ ತಪಸ್ಸನ್ನ ಮಾಡುತ್ತಾ ಪಂಚಾಗ್ನಿಗಳ ನಡುವೆ ಕುಳಿತು ಇಂದ್ರಿಯ ನಿಗ್ರಹ ಮಾಡಿ ಉದರ್ಭಾವವಾಗಿ ತಿಂಗಳಿಗೊಮ್ಮೆ ಆಹಾರವನ್ನ ಸೇವಿಸುತ್ತಾ ಅನೇಕ ವರ್ಷಗಳನ್ನ ಕಳೆದನು. ಬ್ರಹ್ಮನು ಇವನ ತಪಸ್ಸಿಗೆ ಮೆಚ್ಚಿ ದೇವತೆಗಳೊಡನೆ ಬಂದು, ಮಹಾತ್ಮನೇ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಬೇಕಾದ ವರವನ್ನು ಕೇಳು ಎಂದನು. ಭಗೀರಥನು, ಪೂಜ್ಯನೇ, ನೀನು ನನ್ನ ತಪಸ್ಸಿಗೆ ಮೆಚ್ಚಿರುವೆಯಾದರೆ ನನ್ನ ಮುತ್ತಾತಂದಿರಾದ ಸಂಗಾರನ ಪುತ್ರರಿಗೆ ನಾನು ಜಲಕ್ರಿಯೆ ಮಾಡುವಂತೆ ಅನುಗ್ರಹಿಸು. ಇವರ ಭಸ್ಮರಾಶಿಯು ಗಂಗಾಜಲದಿಂದ ತೋಯಿಸಲ್ಪಟ್ಟರೆ ಮಾತ್ರ ಅವರಿಗೆ ಸದ್ಗತಿ. ಇದಲ್ಲದೆ ನನಗೆ ಒಬ್ಬ ಸತ್ಪುತ್ರನ ಕೊಟ್ಟು ಇಕ್ಷ್ವಾಕು ವಂಶದ ವೃದ್ಧಿ ಹೊಂದುವಂತೆ ಮಾಡಬೇಕು ಎಂದು ಪ್ರಾರ್ಥಿಸಿದನು. ಆಗ ಪಿತಾಮಹನು, ಭಗೀರಥ, ನಿನ್ನ ಉದ್ದೇಶವು ಸಫಲಗೊಳ್ಳುವುದು, ನಿನಗೆ ಮಂಗಳವಾಗಲಿ. ಇಕ್ಷ್ವಾಕು ವಂಶವು ನಿನ್ನಿಂದ ಬೆಳೆಯಲಿ. ಹಿಮವಂತನ ಹಿರಿಯ ಮಗಳಾದ ದೇವಗಂಗೆಯು ನಿನ್ನೊಡನೆ ಬರುವಂತಾಗಲಿ. ಆದರೆ ಇವಳ ನೆಲಕ್ಕೆ ಧುಮುಕುವಾಗ ಇವಳ ಭಾರವನ್ನ ಭೂಮಿಯು ಧರಿಸಲಾರಲು. ಶಿವನೊಬ್ಬನೇ ಅವಳನ್ನ ಧರಿಸಲು ಸಮರ್ಥನು. ಆದುದರಿಂದ ಅವನನ್ನೇ ಪ್ರಾರ್ಥಿಸು. ಹೀಗೆಂದು ಹೇಳಿ ಬ್ರಹ್ಮನು ದೇವತೆಗಳೊಡನೆ ತನ್ನ ಸ್ಥಾನಕ್ಕೆ ತೆರಳಿದನು. ಆನಂತರ ಭಗೀರಥನು ತನ್ನ ಬಲಕಾಲಿನ ಅಂಗುಷ್ಟದ ಮೇಲೆ ನಿರಾಧಾರವಾಗಿ ನಿಂತು ಒಂದು ಸಂವತ್ಸರ ಕಾಲ ಕೇವಲ ವಾಯುವನ್ನು ಆಹಾರವಾಗಿ ಸೇವಿಸುತ್ತಾ ತಪಸ್ಸನ್ನ ಮಾಡಿದನು. ಆಗ ರುದ್ರನು ಪ್ರತ್ಯಕ್ಷನಾಗಿ, ಭಗೀರಥ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ. ನಿನ್ನ ಕೋರಿಕೆಯಂತೆ ಗಂಗೆಯನ್ನ ನನ್ನ ಶಿರಸ್ಸಿನಲ್ಲಿ ಧರಿಸುವೆನು ಎಂದನು. ಗಂಗೆಯು ತನ್ನ ಮನಸ್ಸಿನಲ್ಲಿ ನನ್ನನ್ನು ಧರಿಸಲು ನಿಂತಿರುವ ಈ ಪರಮೇಶ್ವರನು ನನ್ನ ಪ್ರಭಾವದಿಂದ ಪಾತಾಳಕ್ಕೆ ಸೆಳೆದುಕೊಂಡು ಹೋಗುತ್ತೇನೆ ಎಂದು ಎಣಿಸಿ ಆಕಾಶದಿಂದ ಧುಮುಕಿದಳು. ರುದ್ರನು ಇವಳ ಗರ್ವವನ್ನ ನೋಡಿ ಕೋಪದಿಂದ ಗಂಗೆಯನ್ನ ತನ್ನ ಜಟೆಯಲ್ಲಿ ಸೆರೆ ಹಿಡಿದನು. ಎಷ್ಟು ಪ್ರಯತ್ನ ಪಟ್ಟರೂ ಗಂಗೆಗೆ ಶಿವನ ಜಟೆಯನ್ನ ಬಿಟ್ಟು ಬರಲಾಗಲಿಲ್ಲ. ಹೀಗೆ ಅನೇಕ ಸಂವತ್ಸರಗಳ ಕಳೆದವು. ತನ್ನ ಪ್ರಯತ್ನವು ವಿಫಲವಾಗುವುದರಿಂದ ಭಗೀರಥನು ರುದ್ರನನ್ನ ಕುರಿತು ತಪಸ್ಸು ಮಾಡಲಾಗಿ ಅವನ ತಪಸ್ಸಿಗೆ ಮೆಚ್ಚಿ ರುದ್ರನು ಗಂಗೆಯನ್ನ ಬಿಂದು ಸರೋವರದಲ್ಲಿ ಬಿಟ್ಟನು. ಶಿವನ ತಲೆಯಿಂದ ಕೆಳಗೆ ಬಿದ್ದ ಗಂಗೆಯಿಂದ 7 ಪ್ರವಾಹಗಳು ಉಂಟಾದವು. ಆಹ್ಲಾದಿನಿ, ಪಾವನಿ, ನಾಲಿನಿ ಎಂಬ 3 ಪ್ರವಾಹಗಳು ಪೂರ್ವ ದಿಕ್ಕಿಗೆ ಪ್ರವೇಶಿಸಿದವು. ಶುಂಚುಕಂ, ಸೀತಾ, ಸಿಂಧು ಎಂಬ 3 ಪ್ರವಾಹಗಳು ಪೂರ್ವ ದಿಕ್ಕಿಗೆ ಪ್ರವೇಶಿಸಿದವು. ಏಳನೇ ಪ್ರವಾಹವು ಭಗೀರಥನನ್ನ ಹಿಂಬಾಲಿಸಿತು. ಭಗೀರಥನು ರಥದಲ್ಲಿ ಕುಳಿತು ಮುಂದೆ ಹೋಗುತ್ತಿದ್ದಂತೆ ಗಂಗೆಯು ಏಳನೆಯ ಪ್ರವಾಹವು ಅವನನ್ನ ಹಿಂಬಾಲಿಸಿತು. ಈ ಪ್ರವಾಹದಲ್ಲಿ ಬಂದ ಮೀನು, ಆಮೆ, ಮೊಸಳೆ, ಏಡಿ, ನೀರುಹಾವು ಮುಂತಾದ ಜಲಚರ ಪ್ರಾಣಿಗಳು ಪ್ರವಾಹದಲ್ಲಿ ಅಲ್ಲಿಯೇ ಆಶ್ರಯ ಪಡೆದವು. ಆಕಾಶದಿಂದ ಗಂಗೆಯು ಬಿದ್ದಾಗ ಅವಳ ಸ್ವರೂಪ ಕಾಂತಿಯನ್ನ ಕಂಡು ಅನುಭವಿಸಿದ ದೇವರ್ಷಿ, ಗಂಧರ್ವ, ಯಕ್ಷ, ಸಿದ್ಧರು ಈಗ ಗಂಗಾ ನದಿಯು ಭೂಮಿಯಲ್ಲಿ ಪ್ರವೇಶಿಸುವುದನ್ನು ಕಂಡು ಆನಂದಿಸಿದರು. ಗಂಗಾ ಪ್ರವಾಹವು ಕೆಲವೆಡೆಗಳಲ್ಲಿ ಬಹಳ ರಭಸದಿಂದ ಹರಿಯುತ್ತಿತ್ತು, ಮತ್ತೆ ಕೆಲವೆಡೆಗಳಲ್ಲಿ ಡೊಂಕು ಡೊಂಕಾಗಿ ಹರಿಯುತ್ತಿತ್ತು.
ಇನ್ನು ಕೆಲವು ಕಡೆಗಳಲ್ಲಿ ಬಹಳ ಇಕ್ಕಟ್ಟಾಗಿಯೂ ಆಳವಾಗಿಯೂ ಹರಿಯುತ್ತಿತ್ತು. ಉನ್ನತವಾದ ವಿಷ್ಣುಪಾದದಿಂದ ಜನಿಸಿ ಚಂದ್ರನನ್ನು ತೋಯಿಸಿ ಪರಶಿವನ ತಲೆಗೆ ಜಾರಿ ಅಲ್ಲಿಂದ ಭೂಮಿಗೆ ಜಾರಿದ ಗಂಗೆಯು ನೀರಿನಿಂದ ಭೂಲೋಕದಲ್ಲಿದ್ದ ದೇವತೆಗಳು, ಋಷಿಗಳು, ಗಾಂಧರ್ವರು, ಯಕ್ಷರು ಸ್ನಾನ ಮಾಡಿದರು. ಭಗೀರಥನು ರಥದಿಂದ ಇಳಿದು ಆ ನೀರಿನಲ್ಲಿ ಸ್ನಾನ ಮಾಡಿ ಶ್ರಮ ಪರಿಹಾರ ಮಾಡಿಕೊಂಡು ಪುನಃ ರಥವನ್ನೇರಿ ಮುಂದೆ ನಡೆದನು. ಭಗೀರಥನು ಎಲ್ಲಿ ನಿಂತರೆ ಗಂಗೆಯು ಅಲ್ಲೇ ನಿಲ್ಲುವಳು. ಆತನು ತಿರುಗಿದ ಕಡೆಯಲ್ಲೆಲ್ಲ ತಿರುಗುವಳು. ಹೀಗೆ ಹೋಗುತ್ತಿರುವಾಗ ಭಗೀರಥನು ಮಾರ್ಗಾಶ್ರಯದಿಂದ ಯಜ್ಞ ಮಾಡುತ್ತಿದ್ದ ಜಹ್ನು ಮಹರ್ಷಿಯ ಆಶ್ರಯವನ್ನು ಪ್ರವೇಶಿಸಿದನು. ಗಂಗೆಯು ಅವನನ್ನ ಹಿಂಬಾಲಿಸುತ್ತಾ ಜಹ್ನು ಋಷಿಯ ಯಜ್ಞಶಾಲೆಯನ್ನ ತನ್ನ ನೀರಿನಿಂದ ಮುಳುಗಿಸಿದಳು. ಕೋಪಗೊಂಡ ಜಹ್ನು ಋಷಿಯು ಗಂಗೆಯ ಕೆಚ್ಚವನ್ನ ಮುರಿಯಬೇಕೆಂದು ಆ ಪ್ರವಾಹದ ನೀರವೆಲ್ಲವನ್ನ ತನ್ನ ಯೋಗಶಕ್ತಿಯಿಂದ ಒಂದೇ ಆಪೋಷಣವಾಗಿ ಕುಡಿದು ಬಿಟ್ಟನು. ಆಗ ದೇವತೆಗಳು, ಗಾಂಧರ್ವ, ಯಕ್ಷ, ಋಷಿಗಳು ಜಹ್ನುವಿನ ಮಹಿಮೆಗೆ ಆಶ್ಚರ್ಯಪಟ್ಟರು. ಅವರುಗಳು ಜಹ್ನುವನ್ನ ಪೂಜಿಸಿ ಗಂಗೆಯು ಆತನಿಗೆ ಪುತ್ರಿಯಾಗಲೆಂದು ಅಭಯ ಕೊಡಲು ಜಹ್ನುವಿಗೆ ಸಂತೋಷಪಟ್ಟು ತನ್ನ ಕಿವಿಯ ಮಾರ್ಗವಾಗಿ ಪುನಃ ಆ ಪ್ರವಾಹವನ್ನ ಹೊರಗೆ ಬಿಟ್ಟನು. ಈ ಕಾರಣದಿಂದ ಗಂಗಾ ನದಿಯನ್ನ ಜಾಹ್ನವಿ ಎಂದು ಕರೆಯುತ್ತಾರೆ. ಜಾಹ್ನವಿನಿಂದ ಬಿಡಲ್ಪಟ್ಟ ಗಂಗೆಯು ಪುನಃ ಭಗೀರಥನ ರಥವನ್ನು ಅನುಸರಿಸಿ ಹೊರಟು ಸಾಗರದಲ್ಲಿ ಪ್ರವೇಶಿಸಿ ಪಾತಾಳವನ್ನು ಸೇರಿದಳು. ಅಲ್ಲಿ ಭಗೀರಥನು ಭಸ್ಮರಾಶಿಯಾಗಿ ಬಿದ್ದಿದ್ದ ತನ್ನ ತಾತಂದಿರ ಮೇಲೆ ಪ್ರವಹಿಸಬೇಕೆಂದು ಗಂಗೆಯನ್ನು ಪ್ರಾರ್ಥಿಸಿದನು. ಅದರಂತೆ ಗಂಗೆಯು ಈ ಬೂದಿಯನ್ನ ತನ್ನ ಪ್ರವಾಹ ಜಲದಿಂದ ಕೊಚ್ಚಿದಳು. ಸಂಗಾರನ 60,000 ಮಕ್ಕಳು ಪಾಪದಿಂದ ಬಿಡಲ್ಪಟ್ಟು ಸ್ವರ್ಗವನ್ನ ಸೇರಿದರು. ಆನಂತರ ಲೋಕನಾಯಕನಾದ ಬ್ರಹ್ಮನು ಅಲ್ಲಿಗೆ ಆಗಮಿಸಿ ಭಗೀರಥನನ್ನ ಕುರಿತು, ಪುರುಷ ಶ್ರೇಷ್ಠನೇ, ನಿನ್ನ ಮುತ್ತಾತಂದಿರಾದ 60,000 ಸಂಗಾರ ಪುತ್ರರು ಈ ಜಲಕ್ರಿಯೆಯಿಂದ ಪಾಪ ವಿಮುಕ್ತರಾಗಿ ದೇವಲೋಕವನ್ನ ಸೇರಿದರು. ಇಷ್ಟರವರೆಗೆ ಈ ಸಂಗಾರರ ಸ್ಥಿರವಾಗಿ ಇರುವರು. ಅದುವರೆಗೂ ಸಂಗಾರ ಪುತ್ರರು ದೇವ ಸ್ವರೂಪದಿಂದಿರುವರು. ಈ ಗಂಗೆಯು ನಿನಗಾಗಿ ಹಿರಿಯ ಮಗಳೆಂದು ಎನಿಸಿ ಭಗೀರಥಿ ಎಂಬ ಹೆಸರಿನಿಂದ ಲೋಕದಲ್ಲಿ ಪ್ರಸಿದ್ಧಳಾಗುತ್ತಾಳೆ. ಸ್ವರ್ಗ, ಮತ್ಸ್ಯ, ಪಾತಾಳ ಈ ಮೂರು ಲೋಕಗಳಲ್ಲಿಯೂ ಪ್ರವೇಶಿಸುವ ಇವಳಿಗೆ ತ್ರಿಪಥಗ ಎಂಬ ಹೆಸರು ನಿನ್ನಿಂದ ಪ್ರಾಪ್ತವಾಗಿದೆ. ನಿನ್ನ ಪಿತಾಮಹರಿಗೆಲ್ಲರಿಗೂ ಈ ಜಲಾಶಯದಿಂದ ಜಲಕ್ರಿಯೆಯನ್ನ ಮಾಡು. ಈ ನದಿಯಲ್ಲಿ ಸ್ನಾನ ಮಾಡಿ ನೀನು ಶುದ್ಧನಾಗು. ನಿನಗೆ ಮಂಗಳವಾಗಲಿ ಎಂದು ಆಜ್ಞಾಪಿಸಿ ತನ್ನ ಲೋಕಕ್ಕೆ ತೆರಳಿದನು. ಬ್ರಹ್ಮನ ನಿರ್ದೇಶನದಂತೆ ರಾಜರ್ಷಿಯಾದ ಭಗೀರಥನು ಶಾಸ್ತ್ರೋಕ್ತವಾಗಿ ತನ್ನ ತಾತಂದರಿಗೂ ತನ್ನ ಇತರ ವಂಶ ಸಂಭೂತರಿಗೂ ಜಲಕ್ರಿಯೆಯನ್ನು ಮಾಡಿ ತಾನು ಕೃತಕೃತಜ್ಞನಾಗಿ ಸಂತೋಷದಿಂದ ತನ್ನ ಪಟ್ಟಣಕ್ಕೆ ಹಿಂತಿರುಗಿ ರಾಜವಾಳತೊಡಗಿದನು. ಭಗೀರಥನು ಒಳ್ಳೆಯ ಆಡಳಿತದಿಂದಾಗಿ ಪ್ರಜೆಗಳು ಸಂತೋಷಗೊಂಡರು. ಇದು ಗಂಗಾ ವೃತ್ತಾಂತವು. ಪರಮ ಪವಿತ್ರವಾದ ಪುಣ್ಯ ಕಾರ್ಯವಾದ ಈ ಚರಿತ್ರೆಯನ್ನ ಯಾರು ಭಕ್ತಿಯಿಂದ ಕೇಳುವರೋ ಹೇಳುವರೋ ಅವರಿಗೆ ಪಿತೃ ದೇವತೆಗಳು ದೇವತೆಗಳು ಪ್ರಸನ್ನರಾಗುವರು. ಅವರ ಅಭಿಷ್ಟಗಳು ಪೂರ್ಣವಾಗುವು. ಅವರ ಪಾಪಗಳೆಲ್ಲವೂ ಪರಿಹಾರವಾಗಿ ಅವರಿಗೆ ಆಯುಷು ಕೀರ್ತಿಯು ವೃದ್ಧಿಯಾಗುತ್ತದೆ. ರಾಮ ಲಕ್ಷ್ಮಣರು ಈ ಕಥೆಯನ್ನ ಕೇಳಿ ಅಚ್ಚರಿಗೊಂಡರು. ವಿಶ್ವಾಮಿತ್ರರನ್ನ ಕೊಂಡಾಡಿ ಗಂಗಾವತರಣದ ಕಥೆಯನ್ನ ಮನದಲ್ಲಿ ಪುನರಾವೃತ್ತಿ ಮಾಡುತ್ತಾ ಆ ರಾತ್ರಿಯನ್ನ ಕಳೆದರು. ಬೆಳಗ್ಗೆ ಸುಪ್ರಭಾತವಾದ ನಂತರ ತಮ್ಮ ಪಾತ್ರ ಹೈನಿಕಗಳನ್ನ ಮುಗಿಸಿದ ವಿಶ್ವಾಮಿತ್ರರನ್ನ ಕಂಡು ಅವರಿಗೆ ನಮಿಸಿದರು.
ನಂತರ ರಾಮನು, ಪೂಜ್ಯರೇ, ಪುಣ್ಯತಮವಾದ ಗಂಗಾವತರಣ ಚರಿತ್ರೆಯನ್ನು ಕೇಳಿದೆವು. ಗಂಗಾ ನದಿಯನ್ನು ದಾಟಿ ಮುಂದೆ ಪಯಣ ಮಾಡೋಣ. ಋಷಿಗಳಿಗೆ ಯೋಗ್ಯವಾದ ದೋಣಿಯೊಂದು ನಮಗಾಗಿ ಸಿದ್ಧವಾಗಿದೆ ಎಂದನು. ವಿಶ್ವಾಮಿತ್ರರು ಋಷಿಗಳು ಮತ್ತು ರಾಮ ಲಕ್ಷ್ಮಣರೊಡನೆ ಗಂಗಾ ನದಿಯನ್ನು ದಾಟಿ ಉತ್ತರ ತೀರಕ್ಕೆ ಬಂದು ಸೇರಿದರು. ಅಲ್ಲಿಂದ ಮಹರ್ಷಿಗಳನ್ನು ಸತ್ಕರಿಸಿದರು. ಬಳಿಕ ಅವರೆಲ್ಲರೂ ಸಮೀಪದಲ್ಲಿದ್ದ ವಿಶಾಲ ಎಂಬ ಪಟ್ಟಣವನ್ನು ಕಂಡರು. ರಾಮನು ಈ ರಾಜ್ಯವನ್ನ ಯಾವ ವಂಶದ ರಾಜರು ಆಳುತ್ತಿದ್ದರು, ಅದನ್ನು ಕೇಳಲು ಕುತೂಹಲವಾಗಿದೆ ಎಂದನು. ವಿಶ್ವಾಮಿತ್ರರು ವಿಶಾಲ ನಗರಿಯ ಚರಿತ್ರೆಯನ್ನ ಹೇಳಲು ಆರಂಭಿಸಿದರು. ಇದಾಗಿತ್ತು ಗೆಳೆಯರೆ ಗಂಗಾವತರಣದ ಸಂಪೂರ್ಣವಾದ ವಿವರ. ಮುಂದಿನ ಸಂಚಿಕೆಯಲ್ಲಿ ವಿಶಾಲ ನಗರಿಯ ಬಗ್ಗೆ ತಿಳಿಸಿಕೊಡಲಾಗುವುದು. ಹಾಗೆ ವಿಶ್ವಾಮಿತ್ರರು ಮತ್ತು ರಾಮ ಲಕ್ಷ್ಮಣರ ಮುಂದಿನ ಪಯಣದ ಬಗ್ಗೆ ತಿಳಿಸಿಕೊಡಲಾಗುವುದು. ರಾಮಾಯಣವನ್ನ ಕೇಳುವ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.